ಜೈ ಶ್ರೀರಾಮ್, ರಾಧೆ ರಾಧೆ. ಇಚ್ಛೆ ಪತ್ತ ನೋಡ್ರಿ, ಬೆಕ್ಕ ಇಚ್ಛೆ ಪತ್ತ ಹಿಡ್ಲಿತ್ತದ, ಅದಕ್ಕೆ ಆವಾಜ್ ಮಾಡತ್ತದ್ರಿ friends. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಮತ್ತು Laxmi jagdish kutumbಕ್ಕೆ ನಿಮ್ಮ ಸಪೋರ್ಟ್ ಬೇಕು, ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ ರೀ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡತ್ತೀನಿ. ಟೈಮ 3:30 ಆಗ್ಯದ ರೀ. ನಾ 3 ಗಂಟೆಗೆ ಎದ್ದೀನಿ. ಅವಾಗೆ 3 ಗಂಟೆಗೆ ಎದ್ದೀನಿ ರೀ, 3:30 ಆಗ್ಯದ. ಈಗ ಚಳಿ ಹೊಡೆದು, ಕಸ ಹೊಡೆದು, ಚಳಿ ಹೊಡೆದು, ಜಳಕ ಮಾಡಿ ಮತ್ತು ಬ್ಯಾಳೆ ಕುದಿಸಿ ಬ್ಯಾಳೆ ಮಾಡೀನಿ ರೀ. ಯಾಕಂತಂದ್ರೆ ಇವತ್ತು ನಾ ಗುಲ್ಬರ್ಗಕ್ಕೆ ಹೊಂಟೀನಿ ರೀ ಫ್ರೆಂಡ್ಸ. 6 ಗಂಟೆ ಟ್ರೈನಿಗೆ ಗುಲ್ಬರ್ಗಕ್ಕೆ ಹೊಂಟೀನಿ ರೀ. ಯಾಕೆ ಏನು ಅಂತ ಶೇರ್ ಮಾಡ್ಕೊತೀನಂತ ರೀ. ಈಗ ದೇವ್ರ ಪೂಜೆ ಮಾಡ್ಬೇಕು ರೀ. ಎಲ್ಲ ಆಗ್ಯದ, ಈಗ ಬರೀ ದೇವ್ರ ಪೂಜೆ ಮಾಡೋದೊಂದೇ ಅದ. 5 ಗಂಟೆಗೆ ನಾ ಇಲ್ಲಿದ್ದು ಹೋಗ್ಬೇಕು ರೀ. ಮನ್ಯಾಗ 5 ಗಂಟೆಗೆ ಹೋಗ್ಬೇಕು. ಆದ್ರೆ ನಾ ಒಬ್ಬಾಕಿನೇ ಹೊಂಟೀನಿ ರೀ. ನಮ್ಮ ಯಜಮಾನ್ರು ಮನ್ಯಾಗಿಲ್ಲ. ಮೂರು ಮಕ್ಳಿಗೆ ಮನ್ಯಾಗ ಬಿಟ್ಟು ಹೊಂಟೀನಿ ರೀ ಫ್ರೆಂಡ್ಸ. ರಾತ್ರಿ ಎಷ್ಟೋ ತನಕ ಆಗುತ್ತೋ ಗೊತ್ತಿಲ್ಲ ರೀ ವಾಪಸ್ ಬರ್ಲಿಕ್ಕೆ. ಅಲ್ಲಿ ನಮ್ಮ ಕೆಲಸ ಯಾವಾಗ ಆಗ್ತದೋ, ಅಲ್ಲಿ ನಾವು ವಾಪಸ್ ಯಾವಾಗ ಬರ್ತೀನೋ ಗೊತ್ತಿಲ್ಲ ರೀ. ಬಟ್ ಅಲ್ಲಿ ಬರೋ ತನಕ ಪಾರುಗಳು ಹೆಂಗಿರ್ತಾವೆ ಅನ್ನೋದೊಂದು ಟೆನ್ಷನ್ ರೀ ಫ್ರೆಂಡ್ಸ್. ಯಾಕಂದ್ರೆ ಯಾವಾಗ ಬಿಟ್ಟು ಹೋಗಿಲ್ಲ ರೀ ಅವ್ರು. ಭಾಳ ಅಟ್ಟೆ 1 ಗಂಟೆ 2 ಗಂಟೆ ಮನೆ ಬಿಟ್ಟು ನಾವು ಕಾಯಿಪಲ್ಯ ತರ್ಲಕ್ಕಾಗಲಿ, ಮಾರ್ಕೆಟ್ಗಾಗಲಿ ಹೋಗೀನಿ ರೀ. ಬಟ್ ಊರಿಗೆ ಹೋಗಿಲ್ಲ ರೀ ಮೂರು ಮಂದಿ ಮನ್ಯಾಗೆ ಬಿಟ್ಟು. ನಮ್ಮ ವಿಜ್ಜಿ ಭಾಳ ಕೀಟಕ್ ಮಾಡ್ತಾನೆ ರೀ. ಅವ್ರು ಮೂರು ಮಂದಿ ಬಿಟ್ಟು ನಾ ಯಾವಾಗ ಹಿಂಗೆ ಊರಿಗೆ ಹೋಗಿ ಬಂದಿಲ್ಲ ರೀ. ನಮ್ಮ ಯಜಮಾನ್ರು ಇದ್ದರು ಅಂದ್ರೆ ಏನೋ ನಂಗೆ ಒಂದು ಸ್ವಲ್ಪ ಟೆನ್ಷನ್ ಇರ್ತಿದ್ದಿಲ್ಲ ರೀ. ಅವರು ಇಲ್ಲ ರೀ, ಅವರು 8 ದಿನ ಬಾಡಿಗೆ ಹೋಗ್ಯಾರ. ಅವ್ರಿಗೆ ಮೂರು ಮಂದಿ ಬಿಟ್ಟು ಹೊಂಟೀನಿ ರೀ. ನಂಗೆ ರಾತ್ರಿ ಎಷ್ಟಾಗುತ್ತೋ ಬರತನ, ಚಂತನ ಏನು ಮಾಡ್ತಾರೋ ಏನು ಸುದ್ದಿ, ಅದೇ ಒಂದು ಟೆನ್ಷನ್ ಇರ್ತದೆ ರೀ ಫ್ರೆಂಡ್ಸ. ನೋಡಮ್ರಿ ಏನೇನು ಆಗುತ್ತಂತ. ಖರೆ ಅವ್ರಿಗೆ ಕರ್ಕೊಂಡು ಹೋಗಪ್ಲೆ ಇಲ್ಲ ರೀ ಫ್ರೆಂಡ್ಸ, ಬಿಟ್ಟು ಹೋಗಪ್ಲೆ ಇಲ್ಲ. ಆದರೂ ಬಿಟ್ಟು ಹೋಗ್ಲತ್ತೀನಿ ರೀ ನಾ. ಸಪ್ಪಂಬೇಳೆ ಮಾಡೀನಿ ರೀ. ಬ್ಯಾಳೆ ಕುದಿಸಿ ಸಪ್ಪಂಬೇಳೆ ಮಾಡೀನಿ. ಕುದಿಲಿತ್ತರಿ ಇಲ್ಲಿ ಸಪ್ಪಂಬೇಳೆ ಮಾಡೀನಿ. ಈಗ ಚಪಾತಿ ಮಾಡಿಟ್ಟೀನಿ ರೀ. ಇಲ್ಲಿ ಅಷ್ಟು ಚಪಾತಿ ಮಾಡಿಟ್ಟೀನಿ ರೀ. ಒಂದು 15-20 ಚಪಾತಿ ಮಾಡೀನಿ ರೀ. ಮತ್ತು ಅನ್ನ ಮಾಡೀನಿ. ರಾತ್ರಿಗೆ ಅನ್ನ ಅದ ರೀ, ಈಗೇನು ಮಾಡ್ಲಿಕ್ಕೆ ಹೋಗಲ್ಲ. ಅವ್ರೇನು ಅನ್ನ ಉಣಲ್ಲ ರೀ ಜಾಸ್ತಿ, ಹಂಗಾಗಿ ಏನು ಮಾಡಲ್ಲ. ಮತ್ತು ಸಪ್ಪಂಬೇಳೆ ಮಾಡಂದ್ರೆ ಸಪ್ಪಂಬೇಳೆ ಮಾಡೀನಿ ರೀ. ಈಗ ದೇವ್ರ ಪೂಜೆ ಮಾಡ್ತೀನಿ ರೀ ಫ್ರೆಂಡ್ಸ. ಅವ್ರಿಗೆ ಎಬ್ಬಿಸಿ ಮೈ ತೊಳಸ್ಬೇಕಂತಂದು ನಾನೇ ಮೈ ತೊಗೊಂಡೇನಿ ರೀ. ಥಂಡಿ ಥಂಡಿ ನಡ್ಗ್ಲಿಕತ್ತದ ಮೈ. ಇನ್ನು ಅವ್ರಿಗೆ ಮೈ ತೊಳೆದು ಏನು ಮಾಡಿರಿ ಫ್ರೆಂಡ್ಸ್? ಇಂಥ ನಸ್ಕಿನ್ಯಾಗ ಮೈ ತೊಳಲ್ಲ ಏನು ರೀ. ಇವತ್ತೊಂದು ದಿನ ಮೈ ತೊಗೊಬೇಡ್ರಿ, ಹಾಗೆ ಇರೋ ಅಂತೀನಿ ರೀ. ಮತ್ತು ಆಕಿ ಹೇಳೋಣ ಮೈ ತೊಗೊತಾಳೆ ಬಿಡ್ತಾಳೆ ಗೊತ್ತಿಲ್ಲ ರೀ. ಆಕಿ ತೊಗೊತಾಳೆ, ಆಕಿ ಮೈ ತೊಗೊಳಾರ್ದೆ ಹಾಗೆ ಇರಲ್ಲ ರೀ. ನಮ್ಮ ಪಿಲ್ಲು ಮೇನ್ ಮೈ ತೊಗೊತಾಳ್ರಿ ಆಕಿ. ಮತ್ತು ಆಕಿ ತಣ್ಣ ನೀರು ಮೈ ತೊಕೊ ಅಂತ ಹೇಳ್ತೀನಿ. ಗ್ಯಾಸ್ ಅದೇನೋ ಹಚ್ಚಕ್ಕೆ ಹೋಗ್ಬೇಡ, ತಣ್ಣ ನೀರ್ಲೇನೆ ಮೈ ತೊಕೊ ಅಂತ ಹೇಳ್ತೀನಿ ರೀ. ಬ್ಯಾಸಿಗೆ ಅದಲ್ಲ ರೀ, ಬೇರೆಲ್ಲ ನೀರು ಗರಮ್ ಇರ್ತಾವೆ, ಅವೇ ಮೈ ತೊಕೊ ಅಂತ ಹೇಳ್ತೀನಿ ರೀ. ನೋಡಮ್ಮ ಏನು ಮಾಡ್ತಾಳೆ ರೀ. ಇವಾಗ ಸದ್ಯಕ್ಕೆ ನಾನು ದೇವ್ರ ಪೂಜೆ ಮಾಡ್ತೀನಿ ರೀ ಫ್ರೆಂಡ್ಸ. 4 ಆಗ್ಯದ ಈ ಟೈಮ್, 3:45 ಆಗ್ಯದ ರೀ. ದೇವ್ರ ಪೂಜೆ ಮಾಡತನ 4:30 ಆಗ್ತದೆ. ಇಲ್ಲಿಂದ 5 ಗಂಟೆಗೆ ನಾವು ಹೋಗ್ಬೇಕು ರೀ ಗುಲ್ಬರ್ಗಕ್ಕೆ, ಸ್ಟೇಷನ್ಗೆ ಹೋಗಬೇಕು.
ಅವ್ರೇನೋ ಮನ್ಕೊಂಡಾರ, ಎಬ್ಸಲ್ರಿ. ಹೋಗೋ ಟೈಮ್ನಾಗ ಎಬ್ಸ್ತೀನಿ ರೀ. ನಿನ್ನೆ ರಾತ್ರಿ ಹೇಳೀನಿ ಎಲ್ಲ ಆಕಿ, ಯಾಕಡೆ ಹೋಗ್ಬ್ಯಾಡ್ರಿ, ಮನ್ಯಾಗೆ ಕುಂದ್ರಿ, ಆಟ ಆಡ್ರಿ, ಮನೆ ಬಿಟ್ಟು ಯಾಕಡೆ ಹೋಗ್ಬ್ಯಾಡ್ರಿ ಅಂತ ಹೇಳಿದ್ರಿ. ನೋಡಮ್ರಿ ಬರೋ ತನಕ ಏನೇನು ಮಾಡ್ತಾರಂಥೇಳಿ. ಸೊ ಮೂರು ಮಂದಿ ಇರ್ತಾರೆ. ಅದ್ರ ಟಿವಿ ಒಂದು ನೋಡ್ಕೋತಿರ್ತಾರಂತಂದ್ರೆ ಟಿವಿ ರೀಚಾರ್ಜ್ ಭೀ ಇಲ್ರಿ. ಟಿವಿ ರೀಚಾರ್ಜ್ ಖಾಲಿ ಆಗ್ಯದ. ಟಿವಿನೇ ನೋಡ್ಕೋತ ಕುಂದಿರ್ತಾರಲ್ಲಕ್ಕೂ ಇರಲ್ಲ ರೀ ಫ್ರೆಂಡ್ಸ. ಮೂರು ಮಂದಿ ಏನು ಕಿತಾಪತಿ ಮಾಡ್ತಾರೋ, ಎಷ್ಟು ಜಗಳ ಆಡ್ತಾರೋ, ಏನು ಮಾಡ್ತಾರೋ ಗೊತ್ತಿಲ್ಲ ರೀ ಫ್ರೆಂಡ್ಸ. ಇಲ್ಲಿದು ಬಿಟ್ಟು ಹೋಗೋದು ಹೆಂಗ್ರಿ ಅಲ್ಲಿ? ನನ್ನ ದಂಡ ಅಲ್ಲಿ, ಜೀವ ಎಲ್ಲ ಇಲ್ಲೇ ಇರ್ತದೆ ರೀ. ಪಾರ್ಗಳ ಬಲ್ಲಿ ಏನೇನು ಮಾಡ್ತಿರ್ತಾರೆ ಅಂಥೇಳಿ. ನೋಡ್ರ, ಮೊಬೈಲ್ ಬೇರೆ ಇಲ್ರಿ. ವೈನಿ ಇಲ್ಲಿ ಬಾಜುಕ್ ವೈನಿ ಬಲ್ಲಿ ಮೊಬೈಲ್ ಇಲ್ಲ. ಇಲ್ಲಿ ಅದ್ರಿಂದವ್ರ ಬಲ್ಲಿ ಅದ. ಫೋನ್ ಹಚ್ತಿರ್ತೀನಿ ಅವಾಗವಾಗ ಏನು ಮಾಡ್ತಾರೆ ಅಂಥೇಳಿ. ಯಾಕೆ ಹೊಂಟೇನಂತ ಹೇಳ್ತೀನಂತ್ರಿ. ಆಲ್ರೆಡಿ ನಾನು ಹಿಂದಿನ ವೀಡಿಯೋ ನೋಡಿರಿ ಗೊತ್ತಿರ್ತದ, ನಾನು ಗುಲ್ಬರ್ಗ ಭಾಳ ತಿರ್ಗಾಡತ್ತೀನಿ ರೀ. ಗುಲ್ಬರ್ಗದಿಂದ ಸೊಲಾಪುರ, ಸೊಲಾಪುರದಿಂದ ಗುಲ್ಬರ್ಗ ಅಂಥೇಳಿ. ಓಕೆ ರೀ ಫ್ರೆಂಡ್ಸ, ದೇವ್ರ ಪೂಜೆ ಮಾಡ್ತೀನಿ ರೀ ಫಸ್ಟು. ದೇವ್ರ ಪೂಜೆ ಕಂಪ್ಲೀಟ್ ಆಯ್ತು ನೋಡಿರಿ. ದೇವ್ರ ಪೂಜೆ ಮಾಡಿದೆ ರೀ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಲೇಟ್ ಆಗ್ಲಕತ್ತದ ರೀ. ಈಗ ಹೋಗ್ಬೇಕಲ್ರಿ. ಸೊ ಇವತ್ತು ಶನಿವಾರ ಇರೋದ್ರಿಂದ ಹೂವು ಗಿವ್ವ ಏನು ತರಲಿಲ್ಲ ರೀ, ಅಟ್ಟೆ ಸಿಂಪಲ್ಲಾಗಿ ಮಾಡೀನಿ ರೀ. ಎಲ್ಲ ಕೆಲಸ ಆಗ್ಯದ. ಈಗ ಎಷ್ಟು ಗಂಟೆ ಆಗ್ಯದ ನೋಡಿರಿ, 5 ಗಂಟೆ ಆಗ್ಯದ ರೀ. 5:30 ಗಂಟೆಗೆ ಟ್ರೈನ್ ಅದ ರೀ. ನಾ ಎಲ್ಲ ಮೇಕಪ್ ನೋಡಿರಿ ಯಾವ ರೀತಿ ಮಾಡ್ಕೊಂಡೀನಿ ಅಂತ ಕಮೆಂಟ್ ಹಾಕ್ರಿ. ಅಟ್ಟೆ ಸಿಂಪಲಾಗಿ ಮಾಡ್ಕೊಂಡೀನಿ ರೀ. ಈ ನಸುಕ್ನಾಗ ಹೋಗ್ಬೇಕಲ್ರಿ, ಅದಕ್ಕೆ ಎಲ್ಲ ಕೆಲಸ ಮುಗ್ದದ ರೀ ಮನ್ಯಾಂದು. ಬಟ್ಟೆ ಗಿಟ್ಟೆ ಏನು ಒಗ್ದಿಲ್ಲ ರೀ ಫ್ರೆಂಡ್ಸ. ಬಟ್ಟೆ ಅದೇನು ಒಗ್ಯೋದಾಗಲ್ಲ. ಇನ್ನು ಪಾರ್ಗಳಿಗೆ ಮೈ ಸುದ್ನ ತೊಳೆದಿಲ್ಲ ರೀ, ನಾ ಮೈ ಅದೇನು ತೊಳೆದಿಲ್ಲ. ಮೈ ತೊಳೆದಿದ್ದಂದ್ರೆ ಏನೋ ಒಂದು ಕೆಲಸ, ಬಟ್ಟೆದು ಒಗೆದು ಹೋಗ್ಬೇಕಂತಂದು ಈಟ್ ನಸುಕ್ನಾಗ ಎಲ್ಲಿ ಮೈ ತೊಳಿಬೇಕು ರೀ? ನಮಗೆ ಥಂಡಿ ಅಂದ್ರೆ ಥಂಡಿ ಬಿಡ್ಲತ್ತದ. ಅದಕ್ಕೆ ಬೇಡ ಅಂತೇಳಿ ಅವ್ರಿಗೇನು ಮೈ ತೊಳೆದಿಲ್ಲ. ಸೊ ಈ ಥರ ಓಡ್ನಿ ಸುತ್ಕೊಂಡೇನಿ ರೀ. ಯಾಕಂತಂದ್ರೆ ನಂಗೆ ಅದು ಕಿವಿದು ಪ್ರಾಬ್ಲಮ್ ಅದಲ್ಲ ರೀ, ಗಂಟಲ್ದು. ಕಿವ್ಯಾಗ ಗಾಳಿ ಹೋಗ್ತು ಅಂದ್ರೆ ಮೊದಲೇ ಈಗ ನಂಗೆ ನಸುಕ್ನ್ಯಾಗ ಆಟೋದಾಗ ಹೋಗೋದಿರ್ತದೆ ರೀ, ರಿಕ್ಷಾದಾಗ ಕಿವಿ ಬ್ಯಾನ್ ಅಂದ್ರೆ ಬ್ಯಾನ್ ಆತಾವ ಅಂಥೇಳಿ. ಅದಕ್ಕಾಗಿಯೇ ಇಷ್ಟೆಲ್ಲ ಕಿವಿ ಕಟ್ಕೊಂಡೇನಿ ರೀ. ಇದು ಬ್ಯಾಗ್ ತಯಾರು ಮಾಡ್ಕೊಂಡೇನಿ. ನಮ್ಮ ಅಣ್ಣ ಗುಲ್ಬರ್ಗ ಅನ್ನಲ್ಲ ರೀ ಫ್ರೆಂಡ್ಸ, ಬ್ಯಾಗ್ ನನ್ನ ಬಟ್ಟೆಗಳು ಅಷ್ಟು ತೊಗೊಂಬ ಅಂದಾನ. ಹಾಗಾಗಿ ಅವನು ಬಟ್ಟೆಗಳೆಲ್ಲ ಬ್ಯಾಗಿನಾಗೆಲ್ಲ ಹಾಕ್ಕೊಂಡಿದ್ರಿ. ಇವಾಗ ಹೋಗ್ತೀನಿ ರೀ. ಪಿಲು, ನಾವು ಹೋಗ್ಬರ್ಲಿ. ಮುಂಜಾನೆ ಮೈ ತಕೋರಿ. ಇದು ನೀ ಮೈ ತಕೋಬೇಡ್ರಿ, ಥಂಡ ನೀರು ಇರ್ತಾವೆ. ಗ್ಯಾಸ್ ಚಾಲು ಮಾಡ್ಲಿಕ್ಕೆ ಹೋಗ್ಬೇಡ ನೋಡು. ನೀರು ಕಸ್ಕೊಳ್ಕೋದು ಹೋಗ್ಬೇಡ. ಚಪಾತಿ ಮಾಡೀನಿ, ಬ್ಯಾಳೆ ಮಾಡೀನಿ, ಫ್ರಿಜ್ನಾಗ ಅನ್ನ ಹಲ್ಲ ತಿಕ್ಕೋರಿ. ಅಲ್ಲಿ ಬಟ್ಟೆ ಚೇಂಜ್ ಮಾಡು, ಅಲ್ಲಿ ಒಗಿಲಿಕ್ಕಿಡು. ನಾ ಬಂದೋಗಿತ್ತ ಬಟ್ಟೆ ಚೇಂಜ್ ಮಾಡು, ಒಂದು ಬಾದ್ಲೆ ಹಾಕಿಡು, ಇದು ಹಾಕಿಡು ಅವ್ರಿಗೆ ಬಟ್ಟೆ ಹಾಕವು. ಹ್ಞೂ, ನಿಮ್ಮ ಮೈ ತೊಗೋಬೇಡ್ರಿ, ತಣ್ಣಗೆ ಇರ್ತಾವೆ ನೀರು, ಮೈ ತೊಗೋಬೇಡ. ನೀ ತೊಗೋತಿದ್ದೆ ಅಂದ್ರೆ ಮಧ್ಯಾಹ್ನದಾಗ ಬ್ಯಾರೆಲ್ಲ ನೀರು ತಗೋ, ಗರಂ ಇರ್ತಾವೆ, ದೊಡ್ಡ ಬ್ಯಾರೆಲ್ಲ ನೀರು. ಹ್ಞೂ, ಇಲ್ಲಿ ಬಾಬಿ ಬಲ್ಲಿ ಹೇಳೀನಿ, ಫೋನ್ ಹಚ್ಚತ್ತಾರ, ವೈನಿ ಬಲ್ಲಿ ಫೋನ್ ಹಚ್ಚಿ ತೊಗೊಂಡು ಹಚ್ಚು. ಇಲ್ಲಿ ಎದ್ರಿಲ್ಲ, ಅವ್ರ ಮೊಬೈಲಿಗೆ ಫೋನ್ ಮಾಡಿ ನಂಗೆ. ವೈನಿ ಬಲ್ಲಿ ಮೊಬೈಲ್ ಇರಲ್ಲ, ಅವ್ರ ಮೊಬೈಲ್ ತೊಗೊಂಡು ಫೋನ್ ಮಾಡು. ಹ್ಞೂ, ಈಗ ಬಾಕ್ಲು ಮುಚ್ಚೋತಿನ, ಲೈಟ್ ಬಂದ್ ಮಾಡಿ.
ಹಾಕಲ್ಲ, ಬರೀ ಮುಂದಕ್ಕೆ ಮಾಡಿ ಹೋಗ್ತೀನಿ. ಮುಂಜಾನೆ ಹಲ್ಲು ತಿಕ್ಕೋರಿ. ಹಲ್ಲು ತಿಕ್ಕೊಳ್ಳಾರ್ದೆ ಊಟ ಮಾಡಬೇಡ್ರಿ. ಹಲ್ಲು ತಿಕ್ಕೊಂಡು ಅವ್ರಿಗೆ ಬಟ್ಟೆ ಚೇಂಜ್ ಮಾಡ್ಲಿಕ್ಕೆ ಹಚ್ಚು. ಬೇರೆ ಬಟ್ಟೆ ಹಾಕ್ಸು, ಅಲ್ಲಿ ಒಗಿಲಿಕ್ಕೆ ಇಡು ಬಟ್ಟೆಗಳು. ಮತ್ತು ಇನ್ನೊಂದು ಬಾದ್ಲಿ ಐತೆ ನೋಡು, ಹೊಸ್ದಾಗಿ ಪಪ್ಪ ತಂದ್ರೆ ನೋಡು ಬಾದ್ಲಿ. ಆ ಬಾದ್ಲಿ ನೀರು ತೊಗೊಬೇಡ್ರಿ, ಬಾಯಾಗ ಅದು ಹಾಕೊಳಕ್ಕೆ. ಬಾತ್ರೂಮಿಗೆ ತಗೋರವು ನೀರು, ಚಂದಿಲ್ಲ ನೀರು. ಹ್ಞೂ, ಅವ್ರ ತಮ್ಮ ಕೂಡ ಜಗಳ ತೆಗಿಬೇಡ. ಹ್ಞೂ, ಹೊರಗೆ ಬಿಡಬೇಡ ಅವ್ರಿಗೆ. ಹ್ಞೂ, ಹೋಲಿ ಲೇಟ್ ಆಗ್ತದೆ. ಹ್ಞೂ, ಹಚ್ಕೋ ತುಂಬ. ಬಾ, ಲೈಟ್ ಬಂದ್ ಮಾಡಿ ಬಾಗ್ಲು ಮುಂದಕ್ಕೆ ಮಾಡಿ ಹೋಗ್ತೀನಿ. ಹ್ಞೂ, ಮಧ್ಯಾಹ್ನದಾಗ ಫೋನ್ ಹಚ್ಚ ಮೊಬೈಲ್, ನಾ ಹಚ್ತೀನಂತ. ಜಗಳ ಆಡ್ಬೇಡ ನೋಡ್ರಿ. ರಾತ್ರಿ 2 ತನ ಆತನ ಬರ್ಲಕ್ಕ. ಬ್ಯಾಳೆ ಅದ, ಚಪಾತಿ ಬ್ಯಾಳೆ ಉಣ್ರಿ. ಹ್ಞೂ, ಹೊಚ್ಕೊ ಮುಕ್ಕು. ಹೊಂಟಿದ್ದು ನೋಡ್ರಿ ಫ್ರೆಂಡ್ಸ. ಯಜಮಾನ್ರು ಆಟೋ ಹೇಳ್ಯಾರಿ ಸಪ್ರೇಟ. ಇಲ್ಲಿ ಒಯ್ದು ಬಿಡ್ಬೇಕು ಅವ್ರನ್ನ, ಸ್ಟೇಷನ್ಗೆ ಒಯ್ದು ಬಿಡಬೇಕು. ಆಟೋ ಹೇಳ್ಯಾರಿ. ಫುಲ್ ಅಂದ್ರೆ ಫುಲ್ ಥಂಡಿ ಬಿಟ್ಟದ್ರಿ ನಸಕಿನ್ಯಾಗ, ಏನು ಕೇಳಬೇಡ್ರಿ ಫ್ರೆಂಡ್ಸ. ಇಲ್ಲಿ 5:30ಗೆ ಟ್ರೈನ್ ಇತ್ತು ರೀ, ಹುಸೇನ್ ಸಾಗರ್ ಇತ್ತು ಟ್ರೈನ್. ಇಲ್ಲಿ ಸ್ಟೇಷನ್ದಾಗ ಬಂದೆ ರೀ ನಾನು. 5:30 ತನಕ ತಂದುಬಿಟ್ರು. ಇನ್ನೇನು ಒಂದು 10 ನಿಮಿಷದಾಗ ಟ್ರೈನ್ ಬರ್ತದೆ ರೀ ಫ್ರೆಂಡ್ಸ. ಯಾರೂ ಇಲ್ಲ ನೋಡಿ, ಅಷ್ಟೇ ಕಮ್ಮಿ ಜನ ಅರ. ಕರ್ದಿ ಅಂದ್ರೆ ಫುಲ್ ಫುಲ್ ಅಂದ್ರೆ ಫುಲ್ ಥಂಡಿ ಬಿಡ್ಲಕತ್ತೈತೆ ರೀ ನಂಗೆ. ನಂಗೆ ಜಲ್ದಿ ಅಂದ್ರೆ ಅಲ್ಲಿ ಕೋರ್ಟಿಗೆ ಹೋಗೋದಲ್ರಿ, ನಂಗೆ 9ರ ತನಕ ನಾ ಅಲ್ಲಿ ಇರಬೇಕಿತ್ತು. 5:30, 6ನೇ 6ರ ಟ್ರೈನಿಗೆ ಕುಂದಿರ್ಬೇಕಂತಂದು, ಬಟ್ 5:30 ಟ್ರೈನಿಗೆ ಕೂತೀನಿ ರೀ. ಅಲ್ಲಿ 8ರ ತನಕ ನಾನು ಸೋಲಾಪುರ್ನಾಗ ಇರ್ತೀನಿ, ಗುಲ್ಬರ್ಗಕ್ಕೆ ಇರ್ತೀನಿ ಅಂತೇಳಿ. ಸೊ ಟ್ರೈನ್ ಬತ್ರಿ ನಮ್ಮದು. ಇವಾಗ ಕುಂದಿರ್ತೀನಿ ರೀ ಫ್ರೆಂಡ್ಸ. ಇವಾಗ ಕೂತ್ನಂದ್ರೆ ಈಗ ಆಲ್ರೆಡಿ ಇಲ್ಲಿ ಒಂದು 8 ಗಂಟೆ ತನಕ ಗುಲ್ಬರ್ಗಕ್ಕೆ ಬಂದು ಮುಟ್ಟಿದೆ ರೀ ನಾನು. ಬಂದೆ ನೋಡಿರಿ ಇಲ್ಲಿ, ನಮ್ಮದು ಗುಲ್ಬರ್ಗಕ್ಕೆ ಬಂದೆ ನೋಡಿರಿ ಫ್ರೆಂಡ್ಸ. 8 ಗಂಟೆಗೆ ಬಂದೀನಿ ರೀ. ಮತ್ತು ನಂಗೆ 10 ಗಂಟೆಗೆ ಹೋಗೋದಿತ್ತು ಕೋರ್ಟಿಗೆ, ಅದಕ್ಕಾಗಿಯೇ ನಮ್ಮ ಅಂಟಿ ಮನೆಗೆ ಹೋಗ್ಬೇಕಂತೇಳಿ ಆಟೋ ನೋಡತ್ತಿದ್ರೆ ಆಟೋದಾಗ ಕೂತೀನಿ ರೀ. ಮತ್ತು ಜೋರಿ ಕಾಲ್ನಿ ಕ್ರಾಸಿಗೆ ಬಂದು ಇಳಿದೆ ರೀ ಫಸ್ಟ್. ಜೋರಿ ಕ್ರಾಸಿಗೆ ಬಂದು ಇಳಿದು ನಾನು ನೋಡ್ರಿ ನನ್ನ ಮುಖ ಹೆಂಗೆ ಬರುವಾಗ ಹೆಂಗಿದ್ದ. ಸೊ ಈಗ ಫುಲ್ಲೆಲ್ಲ ಮೇಕಪ್ ಎಲ್ಲ ಹಾಳಾಗಿಬಿಟ್ಟದ ನೋಡಿರಿ ಫ್ರೆಂಡ್ಸ್, ನಮ್ಮದು ಮುಖ ಎಲ್ಲ ಹೆಂಗಾಗಿಬಿಟ್ಟದ್ರಿ. ಇಲ್ಲ ಜೋರಿ ಕ್ರಾಸಿ ಅಲ್ಲಿ ಸ್ಟೇಷನಿಂದ ಜೋರಿ ಕ್ರಾಸಿಗೆ ಬಂದೀನಿ ರೀ. ಅಲ್ಲಿಂದ ಜೋರಿ ಕಾಲ್ನಿಯಾಗ ಅದ ನಮ್ಮ ಅಂಟಿ ಮನೆ. ಜೋರಿ ಕಾಲ್ನಿಗೆ ಹೊಂಟಿದ್ದು ನೋಡಿರಿ, ಆಟೋದಾಗ ಹೊಂಟಿದ್ದು ಈಗ. ಅಲ್ಲಿ ಜೋರಿ ಕಾಲ್ನಿಯಾಗ ಹೋಗಿ ನಮ್ಮ ಅಣ್ಣ ಬರ್ತೀನಿ ಅಂದಾರೆ ರೀ ನಂಗೆ ಕರ್ಲಿಕ್ಕೆ. ಅಂದ್ರೆ ಕೋರ್ಟಿಗೆ ಹೋಗ್ಲಿಕ್ಕೆ ಬರ್ತಕ್ಕ ಅವನೇ ಬರ್ತೀನಿ ಅಂತಂದಾನ. ಅದಕ್ಕಾಗಿಯೇ ಮನೆಗೆ ಹೋಗಿ ಒಂದು ಸ್ವಲ್ಪ ಕೈ ಕಾಲು ಮುಖ ತೊಳ್ಕೊಂಡು ಮತ್ತು ನಾಷ್ಟ ಅದು ಮಾಡಿ ಹೋಗ್ಬೇಕಂತೇಳಿ ಹೊಂಟೀನಿ ರೀ. ಇದು ಜೋರಿ ಕಾಲ್ನಿ ಬಂದು ನೋಡಿರಿ. ಇಲ್ಲಿ ನಂಗೆ ಅದು ಮನೆಯೇ ಸಿಗಲಿಲ್ಲ ರೀ. ಎಡ್ತನ ಹುಡ್ಕ್ಯಾಡಿ ಮತ್ತು ನಮ್ಮ ಅಂಟಿ ಫೋನ್ ಹಚ್ಚದ ಕನ್ಫ್ಯೂಸ್ ಆಗೈತೆ ನಂಗೆ. ಬಾ ಆಂಟಿ ಅಂದ್ರೆ ನಮ್ಮ ಅಂಟಿ ಬಂದಳು ರೀ. ಮನೆಗೆ ಹೋಗೆಲ್ಲ ಕೈ ಕಾಲು ಮುಖ ತೊಗೊಂಡೆಲ್ಲ ಮಾಡಿ. ಸೊ ಅಲ್ಲಿ ವಿಡಿಯೋ ಮಾಡಲ್ಲ ರೀ ನಾನು ನಮ್ಮ ಅಂಟಿ ಮನ್ಯಾಗ. ನಮ್ಮ ಅಣ್ಣ ಬಂದು ನೋಡಿರಿ ಫ್ರೆಂಡ್ಸ್, ನಾಷ್ಟ ಅದು ಮಾಡಿದೆ. ನಮ್ಮ ಅಣ್ಣ ಬಂದನು ಕರ್ಕೊಂಡು ಕೋರ್ಟಿಗೆ ಹೊಂಟಿದ್ದೆ ರೀ. ಅದೇ ನಮ್ಮದು ಪಾರಂದು ಬರ್ತ್ ಸರ್ಟಿಫಿಕೇಟ್ ಕೋರ್ಟಿಗೆ ಹಾಕೋದಿತ್ತಲ್ಲ ರೀ, ಅದಕ್ಕಾಗಿಯೇ ಕೋರ್ಟಿಗೆ ಹೊಂಟಿದ್ದೆ ರೀ ನಾನು ನಮ್ಮ ಅಣ್ಣ. ಇದಕ್ಕೆ ಹಿಡ್ದು ಒಂದು ಐದಾರು ಸಲ ಆಯ್ತು ನಾವು ಗುಲ್ಬರ್ಗಕ್ಕೆ ಬರ್ಲಕತ್ತು. ಅದಕ್ಕೆ ಇವತ್ತು ಡೇಟ್ ಇತ್ತು ನಮ್ಗೆ, ಹಂಗಾಗಿನೇ ಕೋರ್ಟಿಗೆ ಹೋಗಮ್ಮ ಅಂತೇಳಿ ಹೊಂಟಿದ್ದೆ. ನಮ್ಮ ಅಣ್ಣ ಅದೇ ಏನು ಏಟ್ ಏಟ್ ಯಾರು ನಂಗೆ ಏನು ಕೇಳಲಾಗ್ಯಾರೇನೋ ಅಂತೇಳಿ ಕೇಳತ್ತೀನಿ ರೀ ನಮ್ಮ ಅಣ್ಣ. ಹಂಗೇನಿಲ್ಲಪ್ಪ ಅಂತೇಳಿ ಅಂದೆ ರೀ.
ನೋಡಿರಿ ಫ್ರೆಂಡ್ಸ, ನಾನು ಬರೋಬ್ಬರಿ 10 ಗಂಟೆಗೆ ಕೋರ್ಟ್ ಒಳಗೆ ಹೋಗೀನಿ ರೀ. 2 ಗಂಟೆಗೆ ಹೊರಗೆ ಬಂದೀನಿ ರೀ ಫ್ರೆಂಡ್ಸ. 3 ಗಂಟೆ ನಂಗೆ ಇಷ್ಟು ಸುಸ್ತಾಗಿತ್ತು ರೀ ಅಪ್ಪ, ಏನು ಕೇಳಬೇಡ್ರಿ. ನಿಂತು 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 ನಾನು ಬರೀ ಒಂದು ಸಹಿ ಮಾಡೋದಿತ್ತು ರೀ ಅಲ್ಲಿ. 3 ಗಂಟೆ ತನಕ ನಿಂತು ನಿಂತು ಸಾಕಾಯಿತು. ನಮ್ಮ ಅಣ್ಣ ಇಲ್ಲೇ ಗಾರ್ಡನ್ದಾಗ ಮನ್ಕೊಂಡಿದ್ದೇನೆ ರೀ ಕೋರ್ಟ್ನ್ಯಾಗ. ಆಗ್ಯದಪ್ಪ ನಡಿ ಅಂತೇಳಿ ಅಂದ. ಭಾಳ ಅಂದ್ರೆ ಭಾಳ ಲೇಟ್ ಆಯ್ತು ರೀ ಫ್ರೆಂಡ್ಸ. ಈಗ ನಂಗೆ 2 ಗಂಟೆ ಆಯ್ತು ರೀ ಇಲ್ಲಿದು ಹೋಗ್ಲಕ್ಕ ಕೋರ್ಟ್ನಾಗ ಹೊರಗೆ. ಸುಸ್ತಾಗ್ಲಕತ್ತಿತ್ತು ರೀ ನಂಗೆ. ಹೋದ ಸಲ ಹೋದಾಗೆ ಉಳ್ಳಾರ್ದೆ ಹೋಗಿದ್ದೆ, ಚಕ್ಕರ್ ಹೊಂಟಿತ್ತು. ಅದಕ್ಕೆ ಈ ಸಲ ನಾಷ್ಟ ಮಾಡಿಕೊಂಡು ಅಲ್ಲೆಲ್ಲ ಕೋರ್ಟಿನಾಗ ನೀ ಕುಂತ್ರೂ ಕಾಲು ಬ್ಯಾನಾಗವು, ನಿಂತ್ರೂ ಬ್ಯಾನಾಗವು. ಯಪ್ಪೋ, ಇಷ್ಟು ಕೋರ್ಟಿನ ಕೆಲಸ ಅದಕ್ಕೆ ನೋಡಿರಿ ಭಾಳ ಅಂದ್ರೆ ಭಾಳ ಲೇಟ್ ಆಗ್ತವೆ. ಯಾವಾಗ ಭೀ ಕೋರ್ಟ್ ಒಂದು ದವಾಖಾನೆ ಒಂದು ಹತ್ತಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ಹಿರಿಯರು ಹೇಳ್ತಾರೆ ರೀ, ಕೋರ್ಟ ದವಾಖಾನೆ ಮೆಟ್ಲು ಏರಬಾರ್ದು ಅಂತಂತಾರೆ. ಇದು ಕೋರ್ಟ್ ತಿರುಗಾಡಿ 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 ಸಾಕಾಗ್ಬಿಟ್ಟದ ನೋಡಿರಿ ನಮ್ಗೆ. ಸೊ ಅಲ್ಲಿಂದ ಬಂದ್ಮ್ಯಾಕ ನಮ್ಮ ಅಣ್ಣ ಎಳ್ನೀರು ಕುಡಿಯಮ್ಮ ಅಂತಂದನು. ಎಳ್ನೀರು ಕುಡ್ದಿರೋದು 25 ರೂಪಾಯಿ ಒಂದು ರೀ ಎಳ್ನೀರು. ನಾ 50 ರೂಪಾಯಿ ತೊಗೋರಪ್ಪ ಒಂದು ಅಂತೇಳಿ ಅಂದ. ಎಳ್ನೀರು ಬಕ್ಕುಳು ಇರ್ತೀವಿ ರೀ. ಸೊ ಇದು 25 ರೂಪಾಯಿ ಒಂದಿದ್ದರು ನೀರು ಕಮ್ಮಿ ಇದ್ದು, ಟೆಂಗ್ ಜಾಸ್ತಿ ಇತ್ತು. ಮತ್ತು ಒಡ್ದು ಕೊಡು ಅಂತೇಳಿ ಅಂದೆ, ಒಡ್ದು ಕೊಟ್ಟಾನ. ಇದೇ ತೊಗೊಂಡು ಮನೆಗೆ ಹೋಗಿ ತಿಂತೀವಿ ಅಂತಂದೆ ರೀ. ಮತ್ತು ಗುಲ್ಬರ್ಗಕ್ಕೆ ಬಂದ್ಮ್ಯಾಗ ಪಾನಿಪುರಿ ತಿನ್ಲಾರ್ದೆ ಹೋಗಪ್ಲೇನೆ ಇಲ್ಲ ರೀ ಫ್ರೆಂಡ್ಸ. ಇಲ್ಲಿ ಬಂದ್ಮ್ಯಾಗ ಪಾನಿಪುರಿ ತಿನ್ಲಾರ್ದೆ ನಾನು ಯಾವಾಗ ಭೀ ಹೋಗಲ್ಲ ರೀ. ಸೊ ನಾ ನಮ್ಮ ಅಣ್ಣ ಪಾನಿಪುರಿ ತಿಂದ್ರೆ ಪಾನಿಪುರಿ ತಿಂದೇವು ರೀ. ಲಾಸ್ಟಿಂದ ಇದು ಕೊಡ್ತಾರೆ ನೋಡಿರಿ, ಅದು ತಿನ್ಲಿಕತ್ತಿದ್ದೆವು. ಅಷ್ಟೇನು ಇಲ್ಲಿ ಚಂದ ಇದ್ದಿಲ್ಲ ನಾವು ಇಲ್ಲಿ ತಿಂದಲ್ಲಿ. ಸೊ ನಮಗೆ ತಿನ್ನಂಗಾಗಿತ್ತು, ತಿನ್ನಬೇಕು ಅಂತ ಹೇಳಿ ತಿಂದೇವು ರೀ ಫ್ರೆಂಡ್ಸ. ಇಲ್ಲಿ ತಿನ್ಕೆ ಹೊಂಟಿದ್ದೇವೆ ರೀ. ಇಲ್ಲಿ ತಿನ್ನ ಗುಲ್ಬರ್ಗಕ್ಕೆ ಬಂದು ನಾನು ತಿನ್ಲಾರ್ದೆ ನಂಗೆ ಹೋಗೇ ಇಲ್ಲ. ನಂಗೆ ಶಂಬರ್ ಶಂಬರ್ ರೂಪಾಯ್ದು ಒಂದು 200-200 ರೂಪಾಯಿ ಪಾನಿಪುರಿ ತಿಂದು ಹೋಗ್ತೀನಿ ರೀ. ಈ ಸಲ ಅಟ್ಟೆ ಒಂದು 50 ರೂಪಾಯಿ ತಿಂದಿರಿ ಇಬ್ಬರು ಕೂಡ. ನಂಗೆ ಗಂಟ್ಲು ಬ್ಯಾನಿ ಅದಲ್ಲ ರೀ, ಅದಕ್ಕಾಗಿನೇ 50 ರೂಪಾಯಿ ತಿಂದೀನಿ ರೀ. ಸೊ ಟೈಮ್ ನೋಡಿರಿ ಈಗ ಫ್ರೆಂಡ್ಸ. ಈಗ ನೋಡಿರಿ, ನಮ್ಮ ಅಂಟಿ ಮನೆಗೆ ಹೋಗಿ ಕೈಕಾಲು ಮುಖ ತೊಗೊಂಡು ಊಟ ಗೀಟ ಮಾಡಿ ಹೊಳ್ಳಿ ಎಷ್ಟು ಗಂಟೆಗೆ ಅಂತಂದ್ರೆ 5 ಗಂಟೆಗೆ ಟ್ರೈನ್ ಇತ್ತು ರೀ. ಇದು ಸಾರಿ ಸಾರಿ, ಹಾಂ, 6 ಗಂಟೆಗೆ ಟ್ರೈನ್ ಇತ್ತು. 5:30ಗೆ ನಮ್ಮ ಅಣ್ಣ ಕರ್ಕೊಂಟಾನ್ರಿ ಇಲ್ಲೇ ಸ್ಟೇಷನ್ಗೆ ಬಿಟ್ಟು. ನೀನೇ ಟಿಕೆಟ್ ತೊಗೊಳಕ್ಕೆ ನೀನೇ ಹೋಗು, ನಾ ಹೋಗ್ತೀನಿ ಅಂತೇಳಿ ಅಂತಂದನ್ರಿ. ಅಲ್ಲಿ ನಮ್ಮ ಮಮ್ಮಿ ಅದೆಲ್ಲ ಬಂದಿದ್ದರು. ನಮ್ಮ ಅಂಟಿ ಮನ್ಯಾಗ ವೀಡಿಯೋ ಮಾಡಲ್ಲ ರೀ ನಾವು. ಮತ್ತು ಇಲ್ಲಿ ಸ್ಟೇಷನ್ಗೆ ಬಿಟ್ಟು ನಿಮ್ಗೆ ಹೋಗ್ತೀನಿ, ನಂಗೆ ಹೋಗೋದು ಮನೆಗೆ ಅಂತಂದನ್ರಿ. ನಮ್ಮ ಅಣ್ಣ ಮನೆ ಕಟ್ಲಕತ್ತಾನಲ್ಲ ರೀ, ಊರಾಗ ಮನೆ ಕಟ್ಟಕತ್ತಾನ ರೀ. ಅದಕ್ಕಾಗಿನೇ ನಮ್ಮ ಅಣ್ಣ ಬರಲ್ಲ ರೀ ಇಲ್ಲಿ ಸೊಲ್ಲಾಪುರಕ್ಕೆ ಬಂದಿಲ್ಲ ಅಲ್ಲಿ ಅನ ನಂಗೆ ಬಿಟ್ಟನ್ರಿ. ನಾ ಇಲ್ಲಿಂದ ಟಿಕೆಟ್ ತೊಗೊಂಡು 55 ರೂಪಾಯಿ ಟಿಕೆಟ್ ಇತ್ತು ರೀ. ಸೊ 6 ಗಂಟೆಗೆ ಟ್ರೈನ್ ಬತ್ತು ರೀ, 6:15 ನಿಮಿಷಕ್ಕೆ ಬಂತು. ಇದೇ ಇದೇ ಟ್ರೈನು ಜನ್ರಲ್ ಡಬ್ಬ ರೀ. ಸೊ ಇದು ಈಗ ರಾತ್ರಿ 8 ಗಂಟೆಗೆ ಹೋಗಿ ಮುಟ್ತದಂತ ನಾ ಅನ್ಕೊಂಡೀನಿ ರೀ ಫ್ರೆಂಡ್ಸ. ರಾತ್ರಿ 9:30ಗೆ ಒಯ್ದು ಮುಟ್ಸ್ಯದ ರೀ.
ಅವ್ವಾ ಫ್ರೆಂಡ್ಸ, ನಿನ್ನೆ ನಾ ಇವಾಗ ಬೆಳಗ್ಗೆ ಬೆಳಗ್ಗೆ ಆಗ್ಯದ್ರಿ, ನಾ ಬಂದು ಮನ್ಕೊಂಬಿಟ್ಟಿನಿ, ಏನೂ ಮಾಡಿಲ್ಲ. ನಿನ್ನೆ ಮೊಬೈಲ್ ಸ್ವಿಚ್ ಆಫ್ ಇತ್ತು ನಂದು. ಅಲ್ಲಿ ಎಷ್ಟು ಗಂಟೆಗೆ ಬಂದೀನಂದ್ರೆ ಅದು 10 ಗಂಟೆಗೆ ಮನೆಗೆ ಬಂದೀನಿ ರೀ ಫ್ರೆಂಡ್ಸ್ ರಾತ್ರಿ. ನಾ ಬರೋ ತನಕ ಎರಡು ಪಾರ್ಗಳು ಊಟ ಮಾಡಿಲ್ಲ ರೀ, ಹುಸ್ವಾಗ್ಯದ ಹಂಗೆ ಮಕ್ಕೊಂಬಿಟ್ರ. ಪಿಲ್ಲು ಹಾದಿ ಮಾಡ್ಕೋತ ಕೂತಾಳ್ರಿ ಫ್ರೆಂಡ್ಸ. ಅಲ್ಲಿಂದ ಬಂದ್ಮ್ಯಾಗ ವಿರಾಜಿಗೆ ಎಬ್ಬಿಸಿ ನಾ ಊಟ ತಂದಿದ್ರೆ ಅಲ್ಲಿದೆ. ವಿರಾಜಿಗೆ ಎಬ್ಬಿಸಿ ಊಟ ಮಾಡಿಸ್ದ. ಮತ್ತು ವಿಜ್ಜಿ ಹೇಳಿಲ್ರಿ, ಹಾಗೆ ಮಕ್ಕೊಂಡ. ತಿನ್ಲಕ್ಕೆ ತಂದ, ತಿನ್ಲಕ್ಕೆ ಕೊಟ್ಟ. ನಂಗೆ ರಾತ್ರಿ 10 ಆಗ್ಯದ್ರಿ ಅಲ್ಲಿ ಬರ್ಲಕ್ಕ. ರಾತ್ರಿ 8:30ಗೆ ಸ್ಟೇಷನ್ದಾಗ ಇದ್ದೀನಿ, ಬಟ್ ಆ ರಿಕ್ಷಾದವ ತರ್ಲಕ್ಕೆ ಭಾಳ ಅಂದ್ರೆ ಭಾಳ ಲೇಟ್ ಮಾಡಿಬಿಟ್ಟ.
ನಂಗೆ ಪಾರ್ಗಳು ಬರತನ ಉಪವಾಸ ಕೂತ್ಬಿಟ್ಟಿವ್ರಿ ಫ್ರೆಂಡ್ಸ. ಇಲ್ಲಿ ಬಾ. ನೀನು ಏನೇನು ಮಾಡಿರಿಯಪ್ಪ ನೀವು? ನಂಗೆ ಭಾಳ ನಂಗೆ ಅದೇ ಚಿಂತೆ ಇತ್ತು ರೀ, ಏನು ಮಾಡ್ತಾರೋ. ನಾ ಫಸ್ಟ್ ಟೈಮ್ ಅಲ್ರಿ ಅವ್ರಿಗೆ ಬಿಟ್ಟು ಹೋಗಿದ್ದು, ಹಿಂಗೆ ಊರಿಗೆ ಹೋಗಿದ್ದೆ ಬಿಟ್ಟು ಫಸ್ಟ್ ಟೈಮ್ ಹಂಗೆ ರೀ ಮಾರ್ಕೆಟ್ಗೆ ಅದಕ್ಕೆ ಬಿಟ್ಬಿಟ್ಟು ಹೋಗ್ತೀನಿ. ಅಟ್ ಪಾರ್ಗಳಿಗೆ ಬಿಟ್ಟು ಹೋಗಿದ್ದೆ, ನಾ ಊರಿಗೆ ಹೋಗಿದ್ದೆ ಫಸ್ಟ್ ಟೈಮ್ ರೀ ಇವ್ರ ಬಿಟ್ಟು. ಒಟ್ಟು ಏನೇನು ಮಾಡಿದ್ರಪ್ಪ ನೀನು? ಜಗಳ ಆಡಿದ್ರೇನು? ಸುಮ್ಮ ಕೂತೀರಿ? ಹಾಂ.
ಅಣ್ಣ ಮತ್ತೆ ಹೊರಗೆ ಬಂದಿದ.
ನೀರು ಮತ್ತಂದು?
ಮತ್ತ ಅಣ್ಣ ಹೊರಗೆ ಬಂದಿದ.
ಮತ್ತು ವಿಜ್ಜಿ ಇಲ್ರಿ, ಫೋನ್ ಹಚ್ಚಿ ಮಮ್ಮಿ ಯಾವಾಗ ಬರ್ತಿ, ಮಮ್ಮಿ ಯಾವಾಗ ಬರ್ತಿ ಅಂತ ಹೇಳ್ತೀನಿ. ಇಲ್ಲ ವಿಜ್ಜಿ?
ಅಲ್ಲೇ ಹೋಗ್ತಿದ. ಮಮ್ಮಿ ಬೇಕು ಮಕ್ಕೊಂಡ, ಅಲ್ಲೇ ಮಕ್ಕೊಂಡ.
ರಾತ್ರಿ ಪಿಲ್ಲು 10ರ ತನಕ ಹಾದಿ ಕೂತಿಳ್ರಿ ನಾ ಬರೋ ತನಕ. ನಂಗೆ ಮೊಬೈಲ್ನ ಸ್ವಿಚ್ ಆಫ್, ಅಲ್ಲೇ ಸ್ಟೇಷನ್ದಾಗ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗ್ಯದ, ಚಾರ್ಜ್ ಇದ್ದಿದ್ದಿಲ್ಲ. ಇವಾಗ ಮುಂಜಾನೆ ಓಪನ್ ಮಾಡೀನಿ, ಅದಕ್ಕೆ ರಾತ್ರಿ ಬೆಳಗಾನ ಚಾರ್ಜಿಂಗ್ ಹಚ್ಚಿ ಇವಾಗ ಬೆಳಗ್ಗೆ ಓಪನ್ ಮಾಡೀನಿ ರೀ. ರಾತ್ರಿ ಬಟ್ಟೆ ಒಗ್ದಿಲ್ಲ, ಭಾಂಡೆ ತಿಕ್ಕಿಲ್ಲ ರೀ, ಮುಂಜಾನೆ ಏನು ಮಾಡಿಲ್ಲ, ಎಲ್ಲಿದ್ದರೆ ಲೇಟ್ ಹೋಗಿದ್ದ. ರಾತ್ರಿ ಬಂದು ಮಾಡ್ಬೇಕಂತಂದ ಕಂಡಪಟ್ಟೆ ಹೈರಾಣಾಗಿತ್ತು ರೀ ನನಗಲ್ಲಿ. 3-4 ಗಂಟೆ ಕೂತೀನಿ ರೀ ನಾ ಕೋರ್ಟಿನಾಗ 4 ಗಂಟೆ. ಹಾಗಾಗಿ ನಂಗೆ ಒಟ್ಟು ಹಿಂಗೆ ನಿದ್ದೆ ಅಂದ್ರೆ ನಿದ್ದೆ ಹೊಂಟಿತ್ತು ರೀ. ಅದಕ್ಕೆ ಬ್ಯಾಡೇ ಬೇಡ ಅಂತೇಳಿ ಇವತ್ತು ಐತಾರ ಬೇರೆ ಅದಲ್ಲ ರೀ, ಎಲ್ಲಿದ್ರೆ ಇಟ್ಟು ಮಕ್ಕೋಬೇಟ್ರಿ ಅಂತೇಳಿ ಎಲ್ಲಿದಲ್ಲೇ ಇಟ್ಟು ಮಕ್ಕೊಂಡೇನಿ ರೀ. ರಾತ್ರಿ ನಾ ಊಟ ತಂದಿದ್ದೆ, ಅದೇ ಉಳ್ಳು ಕೊಟ್ಟೀನಿ, ನಾನು ಅದೇ ಉಂಡೀನಿ, ಮಕ್ಕೊಂಡೇನಿ. ಜಸ್ಟ್ ಈಗ 9:30ಗೆ ಎದ್ದಿ ನೋಡಿರಿ. ಈಗ ಮೈ ತೊಗೊಂಡು ಅವ್ರಿಗೆ ಇಟ್ಟು ಪಲ್ಯ ಪಲ್ಯ ಮಾಡ್ದೀನಿ. ನಾ ಈಗ 9:30ಗೆ ಕೆಲ್ಸಕ್ಕೆ ಹೋಗ್ಬೇಕು ರೀ. ಬಂದ್ಮ್ಯಾಗ ಒಟ್ಟು ಕೆಲಸ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಸೊ ಪಿಲ್ಲು, ನೀ ಏನೇನು ಮಾಡಿದೆ ನೀನು? ಭಾಳ ಪಾರ್ಗಳಿಗೆ ನೋಡ್ಕೊತ ಕೂತಾಳ್ರಿ.
ನಿನ್ನೆ ಮುಂಜಾನೆ ಮುಂಜಾನೆ ನಿನ್ನೆ ಮುಂಜಾನೆ ಮುಂಜಾನೆ ಎದ್ದು ಕೈ ಕಾಲು ಮಾರಿ ತೊಳ್ದಿದ, ತೊಳ್ದು ಹುಲ್ಲು ಕುಟ್ಟಿದ, ಹುಲ್ಲು ಕುಟ್ಟಿ ಕಸ ಹೊಡೆದಿದ, ಕಸ ಹೊಡೆದು ಆಮೇಲೆ ನಾನು ಊಟ ಮಾಡಿದ.
ಸುಮ್ಮ.
ಊಟ ಮಾಡಿ ಅವಾಗ ಇದು ಆಡಿದೆ ಥೋಡೆ, ಆಡಿ ಮತ್ತೆ ಹುಲ್ಲು ಕೂತ್ರು ಇವರು. ಹೊಸಾಗಿ ಅಂದರು ಹುಲ್ಲು ಕೂತೇವು ಮಧ್ಯಾಹ್ನಕ್ಕೆ. ಮತ್ತು ಇವರು ಎಲ್ಲಾನ ಖಲಾಸ್ ಮಾಡಿದ್ರು. ಆಮೇಲೆ ಬಾಂಡೆ ತಿಕ್ತ, ಬಾಂಡೆ ತಿಕ್ಕಿ ಅವು ಎಲ್ಲ ಮ್ಯಾಗಿಟ್ಟ, ಮ್ಯಾಗಿಟ್ಟು ಎಲ್ಲ ಈಗ ಒಳಗಿಂದೆಲ್ಲ ಹೊರಗಿಂದೆಲ್ಲ ಗಾಣಿರಲ್ಲ ಅದೆಲ್ಲ ಸಾಫ್ ಮಾಡಿ ಕೂತ ಮೈ ಕೈ ಕಾಲು ಮಾರಿ ತಕೊಂಡೇವ್ರೀಗ.
ಇಷ್ಟೆಲ್ಲ ಮಾಡ್ಯಾಳತ್ ನೋಡ್ರಿ. ಮತ್ತು ಭಾಂಡೆ ತಿಕ್ಕಿ ಮ್ಯಾಗ ಎರ್ಸ್ಯಾಳ ಅಂತ ಒಂದಿಷ್ಟು ಭಾಂಡೆ ಇದು ನಾ ಎಲ್ಲ ಭಾಂಡೆ ತಿಕ್ಕಿ ಹೋಗಿದ್ದೆ.
ಅಕ್ಕ ಬಾಂಡೆ ಕೊಟ್ಟಿದ.
ಅವು ಹೊಸ ಭಾಂಡೆಗಳು ಮ್ಯಾಗ ಎರ್ಸ್ಯಾಳ ಅಂತ. ಸೊ ಇಷ್ಟೆಲ್ಲ ಮಾಡ್ಯಾಳ್ರಿ ನಮ್ಮ ಪಿಲು. ನಾ ಈಕಿಂದ ಒಂದು ಧೈರ್ಯದ ಮ್ಯಾಗೆ ನಾ ಬಿಟ್ಟು ಹೋಗ್ತೀನಿ ರೀ ಮನ್ಯಾಗ. ನಾ ಎಲ್ಲಿಗೆ ಹೋದ್ರೂ ಪಾರ್ಗಳು ಈಕಿ ನೋಡ್ಕೊತಾಳ ಅನ್ನೋದು ಒಂದು ಧೈರ್ಯದಿಂದ ಬಿಟ್ಟು ಹೋಗ್ತೀನಿ ರೀ. ಯಾಕೆ ಈಕಿ ಇದ್ದಳು ಅಂದ್ರೆ ನಂಗೆ ಟೆನ್ಷನ್ ಇರಲ್ಲ ರೀ. ಪಾರ್ಗಳಿಗೆ ಹಿಡ್ಕೊಂಡು ಮನೆ ಹಿಡ್ಕೊಂಡು ಮನೆ ಬಿಟ್ಟು ಹೊರಗೆ ಹೋಗೋದಿಲ್ಲ. ಬಾಕ್ಲು ಕುಲ್ಲ ಇಟ್ಟು ಕುಲ್ಲ ಇಟ್ಟು ಹೊರಗೆ ಹೋಗೋದಿಲ್ಲ.
ಇವ್ರು ಹೋಗಿರು, ನಾ ಹೋಗಿಲ್ಲ.
ಈಕಿ ನೋಡ್ಕೊತಾಳ ಅಂತೇಳಿನೇ ಈಕಿನ ಒಂದು ವಿಶ್ವಾಸದ ಮ್ಯಾಗೆ ನಾ ಹೋಗೀನಿ ರೀ. ಮುಂಜಾನೆ 5 ಗಂಟೆಗೆ ಮನೆಯಿಂದ ಹೋದಕ್ಕಿ ರಾತ್ರಿ 10 ಗಂಟೆಗೆ ಮನೆಗೆ ಬಂದೀನಿ ರೀ ನಾ. ಸೊ ಈಕಿ ನೋಡ್ಕೊಳ್ತಾಳೆ ಅಂತ ಹೋಗಿದ್ರು, ಬಟ್ ಅಡುಗೆ ಸಾತಿಲ್ಲ ರೀ ಅವ್ರಿಗೆ. ಚಪಾತಿ ಪಲ್ಯ ಇದು ಸಾಂಬಾರು ಮಾಡೋಗಿದ್ದ, ಅನ್ನ ಇತ್ತು ಫ್ರಿಜ್ನಾಗ, ಅನ್ನ ಉಂಡ್ರಿ, ಸಾತಿಲ್ಲ ರೀ ಅವ್ರಿಗೆ. ಸೊ ಬಂದ್ಮ್ಯಾಗೆ ಇವು ವಿಜ್ಜಿ ಉಂಡಿಲ್ಲ ರೀ, ಎಬ್ಬಸ್ತಾ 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 ವಿಜ್ಜಿ ಊಟ ಮಾಡಲಿಲ್ಲ.
ಅಲ್ಲೇ ಹೊರ ಮುಕ್ಕೊಂಡಿದ್ದು ಕಟ್ಟಿ ಮ್ಯಾಗ ನಾ ಹಾಕಿ ಮಂಗಸ್ತ.
ಹಾಂ, ವಿಜ್ಜಿ ಎಬ್ಬಸಿ ಹೇಳಿಲ್ರಿ ಅವ. ವಿರಾಜ ಎದ್ದಕ್ಕೆ ಅವ ಎರಡು ಚಪಾತಿ ಉಂಡ, ಪಿಲ್ಲು ಉಂಡಳು, ನಾ ಉಂಡ ಮಕ್ಕೊಂಡೆ. ಕಂಡಪಟ್ಟೆ ಹೈರಾಣಾಗಿತ್ತು. ಸೊ ಇವಾಗ ಎದ್ದೀನಿ. ಅದಕ್ಕೆ ಸನಕ್ಕೆ ಈಗ ನೀರಿಗೆ ಇಟ್ಟೇನಿ ರೀ ಫ್ರೆಂಡ್ಸ. ಮೈ ತೊಗೋತೀನಿ, ಅವು ಬಟ್ಟೆಗಳು ಸು ನಿರ್ಮದ ಹಾಕ್ತೀನಿ ರೀ. ಬಟ್ಟೆಗಳು ಭಾಳ ಅಂದ್ರೆ ಭಾಳ ಹೊಲಸಾಗ್ಬಿಟ್ಟವ. ಅವು ಬಟ್ಟೆಗಳು ನಿರ್ಮದ ಹಾಕ್ತೀನಿ. ಇಷ್ಟೆಲ್ಲ ನೋಡ್ರಿ, ನಮ್ಮ ಪಿಲ್ಲುಗು ಹ್ಯಾಂಡ್ಸಪ್ ಹೇಳ್ಬೇಕು. ಈಗಿನ 10 ವರ್ಷನ ಕೆಳ. ಸೊ ಎಲ್ಲ ನೋಡ್ಕೊಂಡಾಳ್ರಿ ನಾ ಬರೋ ತನಕ. ಅಡುಗೆ ಇಷ್ಟೇ ಕಮ್ಮಿ ಇದ್ದಿದ್ದು. ನಾ ಬರೋ ತನಕ ನೋಡ್ಕೊಂಡಾಳ್ರಿ. ಅಷ್ಟು ಪಾರ್ಗಳಿಗೆ ಸಿಡಿ ಸಿಡಿ ಮಾಡಲ್ಲ, ಏನೂ ಇಲ್ಲ. ನಂಗೆ ಕೋರ್ಟಿನ ಕೆಲಸ ಆಯ್ತು ರೀ ಫ್ರೆಂಡ್ಸ, ಸಹಿ ಮಾಡಿ ಬಂದೀನಿ ರೀ. ಭಾಳ ಒಂದು 4 ಗಂಟೆ ನಿಂತೀನಿ ರೀ ಅಲ್ಲಿ. ಸಹಿ ಮಾಡಿ ಬರ್ತೀನಿ ಬಂದೀನಿ, ಬಟ್ ಅದು ಯಾವಾಗ ಬರ್ತದಂತ ಗೊತ್ತಿಲ್ಲ ರೀ. ನಾ ನಮ್ಮ ಕೈಯಾಗ ಬರ್ತ್ ಸರ್ಟಿಫಿಕೇಟ್ ಯಾವಾಗ ಬಂದು ಸೇರ್ತಂತ ಇನ್ನೂ ಗೊತ್ತಿಲ್ಲ ರೀ. ನೋಡಮ್ಮ ಏನೇನಾಗತ್ತೆ ಅಂತ ಹೇಳ್ಕೆ. ಓಕೆ ರೀ, ಇವಾಗ ಮೈ ತೊಗೋತೀನಿ, ನೀರು ಕಾಸ್ತೀನಿ, ಜಳಕ ಮಾಡ್ಲಿಕ್ಕೆ ಹೋಗ್ಬೇಕು ಈಗ. ಫ್ರೆಂಡ್ಸ, ಜಳಕದು ಎಲ್ಲ ಮಾಡೀನಿ ರೀ, ಕೆಲ್ಸಕ್ಕೆ ಹೋಗ್ಬೇಕು. ಇನ್ನೊಂದು ಏನಂತಂದ್ರೆ ಇಂಥ ಟೈಮ್ನಾಗೆ ಗ್ಯಾಸ್ ಖಾಲಿ ಆಗ್ಯದ ರೀ. ನೀರು ಕಾಸಕತ್ತೀನಿ, ಗ್ಯಾಸ್ ಖಾಲಿ ಆಯಿತು. ಅಟ್ಟೆ ಅರ್ಧಂಬರ್ಧ ನೀರು ಕಾಯ್ದಾವ, ಹೊಸ ಮಂದಿ ಮೈ ತೊಗೊಂಡಿದ್ದೆವು. ನಾ ಕೆಲ್ಸಕ್ಕೆ ಹೋಗಿ ಬರ್ತೀನಿ ಮೊದಲು. ಹೋಗಿ ಬಂದು ಗ್ಯಾಸ್ ತರಿಸ್ತೀನಿ ರೀ. ಅಲ್ತಾನ ಏನು ಯಜಮಾನ್ರಿಗೆ ಹೇಳೀನಿ ಗ್ಯಾಸ್ ಖಾಲಿ ಆಗ್ಯದಂತ, ನೀವು ಹೋಗ್ಬಾರ ನಾ ತರಿಸ್ತೀನಿ ಅಂತಂದರು. ಆ ಪಲ್ಯ ಪಾನ ಹೊಡೆದಿನ ಚಲೋ ಐತ್ರಿ. ಇವ್ರು 9:30 9 ಅಲತ್ತ ದಾಲತ್ತದ, ಉಳ್ಳಕ್ಕೆ ಏನೂ ಇರ್ಲಂಗೆ ಆತಿತ್ತು ರೀ. ಸೊ ಇಷ್ಟು ಪಲ್ಯ ಪಾನ ಹೊಡ್ದೀನಿ ರೀ. ಮತ್ತು ರೊಟ್ಟಿ ಪಲ್ಯ ಉಣ್ತಾರೆ ಅವ್ರು ನಮ್ಮ ಪಾರುಗಳು. ಮಧ್ಯಾಹ್ನ ತಂದ್ರೆ ಏನು ಟೆನ್ಷನ್ ಇಲ್ಲ ರೀ. ಆದ್ರೆ ಇಂಥ ಟೈಮ್ನಾಗ ಗ್ಯಾಸ್ ಖಾಲಿ ಆಯಿತು. ಹೌದು, ಪಾರುಗಳಿಗೆ ಮೈ ತೊಳೆದಿದ್ರಿ.
ಕಟಿ ರೊಟ್ಟಿ, ಕಟಿ ಚಪಾತಿ.
ಆಕೆ ಅಲ್ಲಿ ದೀಪ ಹಚ್ಚಕತ್ತಾಳ್ರಿ ಫ್ರೆಂಡ್ಸ್. ಆಕೆ ಅಲ್ಲಿ ದೀಪ ಹಚ್ಚಕತ್ತಾಳ, ನಾನು ಓದ್ತೀನಿ ರೀ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ಮ್ಯಾಗ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಈ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಂತ, ದೇವರೆಲ್ಲರಿಗೂ ಒಳ್ಳೇದು ಮಾಡಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ಗಳ ಸಿಗಮ್ರಿ ಫ್ರೆಂಡ್ಸ. ಬಾಯ್ ರೀ. ಎಲ್ಲರಿಗೂ ಗುಡ್ ಮಾರ್ನಿಂಗ. ದೇವ್ರು ಒಳ್ಳೇದು ಮಾಡಿರಿ ರೀ. ಕೆಲ್ಸಕ್ಕೆ ಹೋಗಿ ಬರ್ತೀನಿ. ಹೋದ್ಮ್ಯಾಗ ಬಟ್ಟೆ ಬಾಂಡೆ ಎಲ್ಲ ಬೊಕ್ಕಳವರೆಲ್ಲ ನಿರ್ಮಾದಾಗ ಹಾಕಿಟ್ಟಿನಿ ಅಷ್ಟು. ಅಲ್ಲಿದ್ದು ಬಂದ್ಮ್ಯಾಗೆ ಕೆಲಸ ಮಾಡ್ತೀನಿ ರೀ ಫ್ರೆಂಡ್ಸ. 9:30 ಹೋಗಿದ್ರಿ, ದಾಲತ್ತದ ಟೈಮ. ನಾ ಹೋದ್ನಲ್ರಿ ಬಾರಕ್ಕೆ ಬರ್ತೀನಿ ಮನೆಗೆ. ಬಂದ್ಮ್ಯಾಗ ಕೆಲಸ ಮಾಡ್ತೀನಿ. ಬಂದ್ಮ್ಯಾಗೆ ಗ್ಯಾಸ್ ತರಿಸ್ತೀನಿ. ಅಲ್ಲಿ ತನಕ ಗ್ಯಾಸ್ ತರಿಸಲ್ಲ ನಾ. ಗ್ಯಾಸ್ ತರ್ಸ ಮನ್ಯಾಗ ಬೇಕಲ್ರಿ ಫ್ರೆಂಡ್ಸ. ಗ್ಯಾಸ್ ಬಂತಂದ್ರೆ ಅದಕ್ಕಾಗಿ ನಾ ಕೆಲ್ಸಕ್ಕೆ ಹೋಗಿ ಬಂದ್ಮೇಲೆ ತರಿಸ್ತೀನಿ. ಬರ್ರಿ, ಒಂದು ರೊಟ್ಟಿ ಊಟ ಸುಮ್ಕುಂದ್ರ, ಒಂದು ರೊಟ್ಟಿ ಊಟ ಮಾಡಿ ಹೋಗ್ತೀನಿ, ಇಲ್ಲ ಲೇಟ್ ಆಗ್ಬಿಡ್ತದೆ.